ನಮಸ್ಕಾರ, ಇದು ಹೇಳೋದು ನಮ್ಮ ಸಂಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಿರೋ ಹಿನ್ನೆಲೆಯಲ್ಲೇ ನಾವು ಕೂಡ ನಿಮ್ಗೊಂದು ವಿಶೇಷವಾದ ರಾಮನನ್ನು ತೋರಿಸೋಣ ಅಂತ ಇವತ್ತಿನ ನಮ್ಮ ಹಾಸನದ ಜಿಲ್ಲೆಯ ರಾಮನಾಥಪುರ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದನ್ನ ದಕ್ಷಿಣ ಕಾಶಿ ಅಂತಾನೆ ಕರೀತಾರೆ. ಸೊ ಇಲ್ಲಿರೋ ರಾಮನ ವಿಶೇಷತೆಗಳನ್ನ ತಿಳ್ಕೊಂಡು ದರ್ಶನವನ್ನು ಮಾಡಿ ನಾವು ಪುನೀತರಾಗೋಣ. ಬನ್ನಿ ಎಲ್ಲರೂ ಹೋಗೋಣ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇವತ್ತು ನಾವು ರಾಮನಾಥಪುರ ಕ್ಷೇತ್ರ, ದಕ್ಷಿಣ ಕಾಶಿ ಕ್ಷೇತ್ರ, ನಮ್ಮ ಹಾಸನ ಜಿಲ್ಲೆಯಲ್ಲಿರೋ ಪಟ್ಟಾಭಿರಾಮರ ದರ್ಶನಕ್ಕೆ ಅಂತ ಬಂದಿದ್ದೀವಿ. ಈ ದೇವಾಲಯ ರಾಮನಾಥಪುರ ಪಟ್ಟಣದ ಒಂದು ಹೃದಯ ಭಾಗದಲ್ಲಿದೆ ಅಂತಲೇ ಹೇಳಿದ್ರು ತಪ್ಪಾಗೋದಿಲ್ಲ. ಇಲ್ಲಿ ಹಲವಾರು ದೇವಸ್ಥಾನಗಳಿವೆ. ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ, ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಹಾಗೆ ಅಗಸ್ತ್ಯೇಶ್ವರ, ರಾಮೇಶ್ವರ, ಇಷ್ಟು ದೇವಸ್ಥಾನಗಳಿದ್ರೂ ಇಲ್ಲಿ ರಾಮ ಪಟ್ಟಾಭಿರಾಮ ಅನ್ನೋರು ಏನಕ್ಕೆ ಸ್ಪೆಷಲ್ ಅಂತ ಅನ್ನೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಬನ್ನಿ. ಇನ್ನು ಈ ದೇವಾಲಯದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋದಾದ್ರೆ, ಇದು ಒಂದು ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಚೋಳರು ಮತ್ತು ಹೊಯ್ಸಳರ ಕಾಲದ ವಾಸ್ತುಶಿಲ್ಪ ಹೊಂದಿರುವಂಥ ಒಂದು ದೇವಸ್ಥಾನ. ಆ ಕಾಲದಿಂದನೂ ಕಲೆಗೆ ಆದಷ್ಟು ಉತ್ತೇಜನ ಕೊಡೋ ಅಂಥವ್ರಾಗಿದ್ದರು ರಾಜರು. ಹಾಗಾಗಿ ಇಲ್ಲಿ ಕೂಡ ಅದು ನಾವು ನೋಡ್ಬೋದು, ಅದು ಕಾಣಸಿಗುತ್ತೆ ನಮಗಿಲ್ಲಿ. ಒಳಗಡೆ ಸೂಕ್ಷ್ಮವಾಗಿ ಕೆತ್ತಿರುವಂಥ ಹೊಯ್ಸಳರ ಕಾಲದ್ದು ಅಂತಂದರೆ ನಿಮ್ಗೆ ಆಬ್ವಿಯಸ್ಲಿ ಗೊತ್ತಿರತ್ತೆ, ಅವರ ಕೆತ್ತನೆಗಳ ಬಗ್ಗೆ ಇನ್ನೊಂದು ಮಾತೇ ಇಲ್ಲ. ಇಲ್ಲಿರೋ ಈ ದೇವರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥವ್ರು ಕಣ್ವ ಋಷಿಯ ಮಗನಾದ ಸೌಬರಿ ಅನ್ನುವಂಥ ಒಬ್ಬ ಸನ್ಯಾಸಿಗಳು ಅಂತ ಹೇಳಲ್ಪಡುತ್ತೆ. ಇಲ್ಲಿ ಸೀತಾಮಾತೆಯು ರಾಮನ ತೊಡೆಯ ಮೇಲೆ ಆಸೀನಳಾಗಿರುವುದು ಇನ್ನೊಂದು ವಿಶೇಷ. ಹಾಗೆ ಭರತ ಶತ್ರುಘ್ನರು ಹಿಂದೆ ಚಾಮರವನ್ನು ಹಿಡಿದು ಬೀಸ್ತಾ ಇದ್ದಾರೆ. ಹನುಮಂತ ಬಲಗಡೆಯಲ್ಲಿದ್ದರೆ ಲಕ್ಷ್ಮಣ ಎಡಗಡೆಯಲ್ಲಿದ್ದಾರೆ. ಇದು ಇಡೀ ಪ್ರ ನಮ್ಮ ದೇಶದಲ್ಲಿ ಈ ತರಹದ ದೇವರ ವಿಗ್ರಹ ಬಲು ವಿಶೇಷ. ಹಾಗೆ ಎಲ್ಲೂ ನಮಗೆ ನೋಡೋದಕ್ಕೂ ಸಿಗೋದಿಲ್ಲ. ಇದನ್ನು ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ದೇವರನ್ನ ಖಂಡಿತವಾಗ್ಲೂ ಕಾಣುತ್ತೆ. ಯಾವ ದೇವಸ್ಥಾನಗಳಲ್ಲೂ ಗರ್ಭಗುಡಿಯ ಒಳಗಿರೋ ದೇವರನ್ನ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಹಾಗಾಗಿ ನಮಗೂ ಆದಷ್ಟು ಪ್ರಯತ್ನ ಪಟ್ಟಿದ್ದೀವಿ ನಿಮಗೆ ತೋರಿಸೋದಕ್ಕೆ. ಖಂಡಿತವಾಗ್ಲೂ ಅವರು ಪರ್ಮಿಷನ್ ಕೊಟ್ಟಿದ್ದಿದ್ರೆ ಇನ್ನೂ ಚೆನ್ನಾಗಿ ತೋರಿಸ್ತಿದ್ವಿ ಅನಿಸುತ್ತೆ. ಬಟ್ ನಮಗೆ ಪರ್ಮಿಷನ್ ಸಿಗಲಿಲ್ಲ, ಹಾಗಾಗಿ ಕ್ಷಮೆ ಇರಲಿ. ಹಾಗಾಗಿ ಇಲ್ಲಿಗೆ ಡೈರೆಕ್ಟಾಗಿ ನೀವು ಬಂದು ದರ್ಶನ ಭಾಗ್ಯವನ್ನು ಪಡೆದುಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀವಿ.
ಸೊ ಈ ವಿಶೇಷತೆಗಳಿರೋ ಇಂಥ ರಾಮನನ್ನ ನಾವಂತೂ ನೋಡಿ ಪುನೀತರಾಗಿದ್ದೀವಿ. ಹಾಗೆ ನೀವು ಬಂದು ಈ ದಕ್ಷಿಣ ಕಾಶಿ ಕ್ಷೇತ್ರದ ಪಟ್ಟಾಭಿರಾಮನನ್ನ ನೋಡಿ ಪುನೀತರಾಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ನಿಮಗೆ ನೆಕ್ಸ್ಟು ಯಾವ ಪ್ಲೇಸ್ಗಳು ಬೇಕು ಅಂತ ಏನಾದರೂ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ನಾವು ಆದಷ್ಟು ಅಲ್ಲಿಗೆ ಹೋಗಿ ನಿಮಗೆ ಎಂಟರ್ಟೈನ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತೀವಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you so much.